ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ Senet Dcunha. ನನ್ನ ಯೂಟ್ಯೂಬ್ ಚಾನಲಿಗೆ ನಿಮಗೆ ಸ್ವಾಗತ. ಜೀವನದ ಪಾಠ ಕಲಿಯುವ ಎಲ್ಲರಿಗೂ ಪ್ರೇರಣೆಯಾಗುವಂತೆ ಸಣ್ಣ ದೃಷ್ಟಾಂಗದ ಮೂಲಕ ಜೀವನದ ಪಾಠ ಹೇಳಿಕೊಡುವ ನನ್ನ ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಮೆಚ್ಚುಗೆ ಇರಲಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ಕೇಳಿ ಮತ್ತೆ ಹೇಳಿ ನಿಮಗೆ ಹೇಗೆ ಅನಿಸಿತು ಅಂತ. ತಡ ಮಾಡದೆ ಈ ವಿಡಿಯೋವನ್ನು ಶುರು ಮಾಡುವ ಅಲ್ವಾ? ನಮ್ಮ ಜೀವನದಲ್ಲಿ ಎಷ್ಟೇ ದೊಡ್ಡ ಕನಸು ಕಂಡರೂ, ಎಷ್ಟೇ ದೂರ ಹೋದರೂ ಹೃದಯಕ್ಕೆ ನೆಮ್ಮದಿ ಸಿಗೋ ಜಾಗ ಒಂದೇ, ಅದುವೇ ನಮ್ಮ ಮನೆ. ಮನೆ ಅಂದರೆ ಕೇವಲ ಗೋಡೆ, ಕಿಟಕಿ, ಬಾಗಿಲುಗಳ ಕಟ್ಟಡವಲ್ಲ, ಅದು ಪ್ರೀತಿ, ಭದ್ರತೆ, ಪ್ರೋತ್ಸಾಹ, ನೆಮ್ಮದಿಯ ಮೂಲ ಸ್ಥಾನ. ಮನೆ ನಮ್ಮ ಜೀವನದ ಮೊದಲ ಶಾಲೆ, ಮೊದಲ ದೇವಾಲಯ. ಮನೆ ಇಲ್ಲದಿದ್ದರೆ ನಾವು ದಿಕ್ಕಿಲ್ಲದ ಹಡಗಿನಂತವರು. ಮನೆ ಎಂದರೆ ನಮ್ಮ ಹೃದಯಕ್ಕೆ ಶಕ್ತಿ ನೀಡುವ ಸ್ಥಳ. ಜೀವನದ ಹೋರಾಟದಲ್ಲಿ ಎಷ್ಟೇ ದಣಿದರೂ ಮನೆಗೆ ಬಂದು ಕುಳಿತಾಗ ದೊರಕುವ ಆ ನೆಮ್ಮದಿ ಬೇರೆ ಎಲ್ಲಿಯೂ ದೊರಕುವುದಿಲ್ಲ. ಮನೆ ನಮ್ಮ ಬದುಕಿನ ಬಣ್ಣ ತುಂಬುವ ಮೂಲವಾಗಿದೆ. ಒಮ್ಮೆ ಒಬ್ಬ ಶ್ರೀಮಂತ ಉದ್ಯಮಿ ತನ್ನ ಜೀವನದಲ್ಲಿ ದೊಡ್ಡ ದೊಡ್ಡ ಹೋಟೆಲ್ಗಳು, ಕಾರುಗಳು, ಆಸ್ತಿಯನ್ನ ಗಳಿಸಿದ್ದ. ಆದರೆ ಅವನ ಮನೆಯಲ್ಲಿ ಒಗ್ಗಟ್ಟು ಇರಲಿಲ್ಲ, ಕುಟುಂಬ ಅವನ ಜೊತೆ ಮಾತನಾಡುತ್ತಿರಲಿಲ್ಲ. ಒಂದು ದಿನ ಆತನು ತಾನು ಗಳಿಸಿದ್ದ ಆಸ್ತಿಯನ್ನು ನೋಡಿ ಅಳ್ತಾನೆ, ಇಷ್ಟೊಂದು ನಾನು ಗಳಿಸಿದ್ದೇನೆ, ಆದರೆ ನನ್ನನ್ನು ಅಪ್ಪ ಎಂದು ಕರೆಯುವ ಮಗ ನನ್ನ ಜೊತೆಗಿಲ್ಲ, ಗಂಡ ಎಂದು ಕರೆಯುವ ಪ್ರೀತಿಯಿಂದ ಕರೆಯುವ ಹೆಂಡತಿ ತನ್ನ ಜೊತೆಗಿಲ್ಲ, ಒಂದು ಪ್ರೀತಿಯಿಂದ ಮಾತನಾಡುವ ಮನಸ್ಸುಗಳು ನನ್ನ ಜೊತೆ ಇಲ್ಲ ಎಂದು. ಹೀಗಾದರೆ ನಾನು ಗೆದ್ದೇನು ಪ್ರಯೋಜನ? ಅವನು ಅರಿತುಕೊಂಡ ನಿಜವಾದ ಸಂಪತ್ತು ಎಂದರೆ ಕುಟುಂಬವೇ, ಮನೆತನವೇ ಅಂತ. ಮನೆ ಎಂದರೆ ಮೌಲ್ಯಗಳ ಶಾಲೆ. ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಕಲಿಯುವ ಮೊದಲ ಪಾಠ ಮನೆಯಿಂದಲೇ ಶುರುವಾಗತ್ತೆ ಅಲ್ವಾ? ಪ್ರೀತಿ, ಸಹನೆ, ಹಂಚಿಕೊಳ್ಳುವುದು, ಗೌರವ ಇವೆಲ್ಲವೂ ನಾವು ಮನೆಯಿಂದಲೇ ಕಲಿಯುತ್ತೇವೆ. ಒಂದು ಮಗುವಿಗೆ ಬಾಲ್ಯದಲ್ಲಿ ಸಿಗುವ ಮನೆಯ ಪಾಠವೇ ಅವನ ಜೀವನದ ದಿಕ್ಕನ್ನು ತೋರಿಸುತ್ತದೆ. ಇದೇ ಕಾರಣಕ್ಕೆ ಒಂದು ಮಾತನ್ನ ಹೇಳುತ್ತಾರೆ, ಒಳ್ಳೆಯ ಮನೆ ಒಳ್ಳೆಯ ವ್ಯಕ್ತಿಯನ್ನು ರೂಪಿಸ್ತದೆ ಅಂತ. ಮನೆ ಮತ್ತು ಯಶಸ್ಸಿನ ಸಂಬಂಧ ಹೇಗಿರುತ್ತದೆ? ಯಾವುದೇ ಯಶಸ್ವಿ ವ್ಯಕ್ತಿಯ ಹಿಂದೆ ನೋಡಿದರೆ ಒಂದು ಪ್ರೇರಣಾದಾಯಕ ಮನೆ ಕಾಣುತ್ತದೆ. ಒಬ್ಬರ ಕನಸುಗಳನ್ನು ಬೆಂಬಲಿಸುವ ತಂದೆ ತಾಯಿ, ತಾಳ್ಮೆಯಿಂದ ಪ್ರೋತ್ಸಾಹಿಸುವ ಅಕ್ಕ ತಮ್ಮ, ಹುರಿದುಂಬಿಸುವ ಪತಿ ಅಥವಾ ಪತ್ನಿ, ಇವೆಲ್ಲರೂ ನಮ್ಮ ಯಶಸ್ಸಿನ ನಿಜವಾದ ಕಾರಣದಾರರು. ಹೊರಗಿನ ಜಗತ್ತು ಕೆಲವೊಮ್ಮೆ ನಮ್ಮ ವಿರುದ್ಧ ನಿಂತರೂ ಮನೆ ಯಾವಾಗಲೂ ನಮ್ಮ ಬೆಂಬಲವಾಗಿ ನಿಂತಿರುತ್ತದೆ. ಮನೆ ಇದ್ದರೆ ಆತ್ಮವಿಶ್ವಾಸ ಬಲವಾಗಿರುತ್ತದೆ. ಆತ್ಮವಿಶ್ವಾಸ ಇದ್ದರೆ ದೊಡ್ಡ ಕನಸುಗಳನ್ನು ಕಾಣಲು ಹೆದರಬೇಕಾಗಿಲ್ಲ.
ಮನೆಗೆ ಮರಳಿ ಬರುವ ಶಾಂತಿ. ನಾವು ಎಷ್ಟೇ ದೊಡ್ಡ ಉದ್ಯೋಗ, ಹುದ್ದೆ, ಸ್ಥಾನದಲ್ಲಿ ಇದ್ದರೂ ಮನೆಗೆ ಬಂದಾಗ ನಾವು ಅಲ್ಲಿ ಮಗನಾಗಿರ್ತೇವೆ, ಮಗಳಾಗಿರ್ತೇವೆ, ಸಹೋದರ ಸಹೋದರಿಯಾಗಿರ್ತೇವೆ. ಮನೆಯವರು ನಮ್ಮ ಹೆಸರು, ಹುದ್ದೆ ನೋಡಿಕೊಂಡು ಪ್ರೀತಿ ಮಾಡುವುದಿಲ್ಲ, ಅವರು ನಮ್ಮ ಮನಸ್ಸನ್ನ ನೋಡಿಕೊಂಡು ಪ್ರೀತಿಸ್ತಾರೆ. ಹೊರಗಿನ ಜಗತ್ತು ಹೋರಾಟ ಕೊಡತ್ತೆ, ಆದರೆ ಮನೆ ಮನಸ್ಸಿಗೆ ಶಾಂತಿ ನೀಡುತ್ತದೆ. ಅದಕ್ಕೆ ಮನೆ ನಮ್ಮ ಹೃದಯದ ಆಶ್ರಯ. ಸ್ನೇಹಿತರೆ, ಮನೆ ನಮ್ಮ ಬದುಕಿನ ಬೇರು. ಬೇರು ಬಲವಾಗಿದ್ರೆ ಗಿಡ ಎಷ್ಟೇ ಬಿರುಗಾಳಿ ಬಂದರೂ ನಿಂತುಕೊಳ್ಳತ್ತೆ. ಅದೇ ರೀತಿ ಮನೆ ಬಲವಾಗಿದ್ರೆ ಜೀವನದ ಬಿರುಗಾಳಿಗೂ ನಾವು ಧೈರ್ಯದಿಂದ ನಿಂತುಕೊಳ್ಳುತ್ತೇವೆ. ಆದ್ದರಿಂದ ಯಶಸ್ಸಿನ ಬೆನ್ನಲ್ಲೇ ಓಡುತ್ತಿದ್ದರೂ ಮನೆಯ ಮೌಲ್ಯಗಳನ್ನು ಎಂದಿಗೂ ಮರೆಯಬೇಡಿ. ಮನೆ ಪ್ರೀತಿಸುವವರು ಜೀವನವನ್ನ ಪ್ರೀತಿಸುತ್ತಾರೆ. ಇಂದಿನ ತಂತ್ರಜ್ಞಾನ, ಬ್ಯುಸಿ ಲೈಫಲ್ಲಿ ಜನರು ಮನೆಗೆ ಸಮಯವನ್ನ ಕೊಡ್ತಾ ಇಲ್ಲ. ಆದರೆ ಹಣ, ಹೆಸರು, ಹುದ್ದೆ ಎಲ್ಲವೂ ಮನೆಯಿಂದಲೇ ಅರ್ಥ ಹೊಂದುತ್ತದೆ ಎಂದು ನೆನಪಿಸಿಕೊಳ್ಳಬೇಕು. ದೇಶದ ಶಕ್ತಿ ಮನೆಯ ಮೌಲ್ಯದಿಂದ ಬರುತ್ತದೆ. ಮನೆ ಒಳ್ಳೆಯದಾದರೆ ಸಮಾಜ ಒಳ್ಳೆಯದು, ಸಮಾಜ ಒಳ್ಳೆಯದಾದರೆ ದೇಶ ಒಳ್ಳೆಯದು. ನನ್ನ ವಿಡಿಯೋವನ್ನು ವೀಕ್ಷಣೆ ಮಾಡ್ತಿರುವ ಎಲ್ಲರಿಗೂ ಒಂದು ಮಾತು, ನೀವು ಎಷ್ಟು ಬಾರಿ ನಿಮ್ಮ ಮನೆಯವರೊಂದಿಗೆ ಕುಳಿತು ಮಾತನಾಡುತ್ತೀರಾ? ನೀವು ನಿಮ್ಮ ಕನಸುಗಳನ್ನು ಸಾಧಿಸುವಾಗ ಮನೆಯವರ ಕನಸುಗಳನ್ನು ಗಮನಿಸ್ತೀರಾ ಎಂಬುದನ್ನ ಆಲೋಚನೆ ಮಾಡಿ. ಕೊನೆಗೆ ಒಂದು ಮಾತು, ಹಣ, ಮನೆ, ಸ್ಥಾನ ಎಲ್ಲವೂ ಕಳೆದುಕೊಂಡರೂ ಮತ್ತೆ ಕಷ್ಟಪಟ್ಟು ತಂದುಕೊಳ್ಳಬಹುದು. ಆದರೆ ಮನೆತನವನ್ನು ಕಳೆದುಕೊಂಡರೆ ಮತ್ತೆ ತರಲು ಸಾಧ್ಯವಿಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರದೊಂದಿಗೆ ಮತ್ತೆ ಸಿಗುತ್ತೇನೆ. ಶುಭವಾಗಲಿ.